ನನ್ನ ಸೀರೆ ಮ್ಯಾಗ ಯಾಕೆ ಮಕ್ಕೊಂಡಿ ನೀನು? ನನ್ನ ಸೀರೆ ಮ್ಯಾಗ ಯಾಕೆ ಮಕ್ಕೊಂಡಿ ನೀನು? ಹೇಳ ಮ್ಯಾಗ ಹೇಳ. ತೆಗೆದಿಡು ನನ್ನ ಸಾರಿ, ತೆಗೆದು ಮ್ಯಾಗ ಇಡದನ. ನಿಂದು ಡ್ರೆಸ್ ತೊಗೊಂಡು ನಾನು ಮಕ್ಕೋತೇನೆ ಸೋನಮ್ಮ. ನಿನ್ನ ಡ್ರೆಸ್ ತೊಗೊಂಡು ನಾನು ಮಕ್ಕೊಲಿ ಕೆಳಗೆ ಇಟ್ಕೊಂಡು. ಹಾಂ, ಹಂಗಿದ್ರೆ ಮ್ಯಾಗ ಎತ್ತಿಡದನ. ಹೊಡಿತೇನೆ ನಿನ್ನ, ಹೊಡಿತೇನೆ ನಾ, ಬಾಕೆಟ್ ಹೊಡಿತೇನೆ ನಾ ಇನ್ನು. ಕರೀಲೇನ ಅಂಬಾನ? ಹಾಂ, ಎತ್ತಿಡಂಗಿದ್ರ ಕರಿತೇನೆ ಅಂಬಾನ. ಎತ್ತಿಡ್ ಮ್ಯಾಗ. ಹ್ಞೂ, ಎತ್ತಿಡ ಅದನ್ನ ಮ್ಯಾಗ. ನನ್ನ ಸೀರೆ ಎತ್ತಿಡ, ಕಾಟ್ ಮ್ಯಾಗ ಇಡ. ಚೆನ್ನಾಗಿ ತಗೋದನೆ, ನೀಟಾಗಿ ತಗೋದನ್, ನೀಟಾಗಿ ತಗೊಂಡು ಮ್ಯಾಗ ಇಡ, ಎತ್ತಿಡ. ಅಲ್ಲಿಡ, ಕಾಟ್ ಮ್ಯಾಗ ಇಡೋಗು. ನನಗೆ ಬೇಡ, ನಾ ಆಮೇಲೆ ಹಾಕೋತೇನೆ ಹೋಗು, ನಾ ಆಮೇಲೆ ಹಾಕೋತೇನೆ ಹೋಗು. ಎಲ್ಲ ಹೊಲಸು ಮಾಡ್ಕೋತ. ಸರಿ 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 ಅಂಬಾ. ಹಾಂ, ಹೇಳು ಮತ್ತೆ, ಹೇಳು ಮತ್ತೆ, ಜಲ್ದಿ ಹೇಳು. ಬಂತು ಬಂತು.
ನಮಸ್ತೆ ಫ್ರೆಂಡ್ಸ್, ನೋಡಿರಿ ಇವಾಗ ನಾನು ಸ್ವಲ್ಪ ಒಂದು ಫಂಕ್ಷನ್ ಇತ್ತು ನಮ್ಮ ಮನೆಯೊಳಗೆ, ಅಲ್ಲಿ ಹೋಗಾತಿದ್ದೆ ನಾನು. ನಮ್ಮ ಮನೆಯೊಳಗೆ ಅಂತಂದ್ರೆ ನಮ್ಮ ಯುವ ಅದಾರಲ್ಲ, ಅವ್ರ ಚಿಕ್ಕಪ್ಪನ ಮಗಳದು ಒಂದು ಫಂಕ್ಷನ್ ಇತ್ತು. ಹೀಗಾಗಿ ನಾನು ಯುವ ಮತ್ತು ಖುಷಿ ಮೂರು ಜನ ರೆಡಿ ಆಗಿಬಿಟ್ಟು ಹೋಗಾತಿದ್ವಿ. ಇನ್ನು ಅಲ್ಲಿಂದ ಬಂದ ತಕ್ಷಣ ನಾನು ಊರಿಗೆ ಹೋಗ್ಬೇಕು. ನಮ್ಮ ಚಿಕ್ಕಮ್ಮನ ಊರೊಳಗೆ ಸ್ವಲ್ಪ ಜಾತ್ರೆ ಐತಿ, ಅಲ್ಲಿಗೆ ಹೋಗ್ಬೇಕು. ನೋಡ್ರಿ ಇಲ್ಲಿ ಅಲ್ಲಿಂದ ಬರುವಷ್ಟೊತ್ತಿಗೆ ನಮ್ಮ ತಂಗಿನೂ ಕರಿಯಾಕೆ ಬಂದಿದ್ಲು. ನಾನು ಬರಬೇಕಾದ್ರೆ ಮತ್ತು ಯುವ ಯುವ ಅದಾರಲ್ಲ, ಅವ್ರ ಮಾಮನ ಹೆಂಡತಿ ಕೂಡ ಅಲ್ಲಿ ಬಂದಿದ್ರು. ಬಂದಿದ್ದಕ್ಕೆ ಮನೆಗೆ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೆ ನಾನು.
ಸೂಪ್ ಸೂಪ್ ಏನು ಬೇಕಂದ್ರೆ ಗೊತ್ತಾಕೈತೆ ಒಳ್ಳೆ ಲಗುಟ್ನ.
ಇನ್ನು ಅವರು ಆ ಸೈಡ್ ಅವರು ಊರಿಗೆ ಹೋಗ್ತಾರೆ. ಇನ್ನು ಆ ಕಡೆನ ನಾನು ರೆಡಿ ಆಗಿಬಿಟ್ಟು ನಮ್ಮ ತಂಗಿ ಕರ್ಕೊಂಡು ಊರಿಗೆ ಹೋಗಾತೇನೆ. ನೋಡ್ಬೋದು ಇಲ್ಲಿ. ಇವಾಗ ಕಳ್ಸಕ್ಕೆ ಬರ್ತಿದ್ರು ಪ್ರತಿ ಸಲನೂ, ಬಟ್ ಸ್ವಲ್ಪ ಕೆಲಸ ಭಾಳ ಇದ್ದು ಹೀಗಾಗಿ ಬ್ಯುಸಿ ಇದ್ರು ಅವ್ರು. ಹೀಗಾಗಿ ನಾನು ಮತ್ತು ಖುಷಿ ಮೂರು ಜನನೂ ಹೋಗ್ತೀವಿ ಬಿಡು ಅಂತಂದು ಹೇಳಿಬಿಟ್ಟು ಹೋದಿವಿ ನಾವು.
ಖುಷಿ
ಇವಾಗ ನೋಡ್ರಿ ಇಲ್ಲೇ ನಮ್ಮ ಮನೆಗೆ ಬಂದೆ ನಾನು. ನಮ್ಮ ಚಿಕ್ಕಿಗಳ ಮನೆ ಇದೆ ನೋಡ್ರಿ. ಹಳ್ಳಿ ಒಳಗೆ ಅಂತಂದ್ರೆ ಕಾಮನಾಗಿ ಇದೇ ಥರಾನೇ ಇರ್ತಾವೆ ಹಳ್ಳಿ ಜೀವನ ಅಂದ್ರೆ ಹಿಂಗೆ. ಹೋದ ಕೂಡ್ಲೇನ ಆಡು ಮರಿ ಹಾಕಿತ್ತು, ಅದಕ್ಕೆ ಎಲ್ಲ ಕಾಳದು ಇಡೋದು ಅದನ್ನೆಲ್ಲ ಮಾಡತ್ತಿದ್ನಿ ನಾನು. ಇಂಥದ್ರೊಳಗೆ ಫುಲ್ ಅಂದ್ರೆ ಫುಲ್ ಖುಷಿ ನನಗೆ. ಹೋದ ಕೂಡಲೇ ಸ್ವಲ್ಪ ಕತ್ಲಾಗಿತ್ತು, ವೀಡಿಯೋ ಇನ್ನೂ ನಾನು ಜಾಸ್ತಿ ತಗೊಳಕ್ಕೆ ಹೋಗಲಿಲ್ಲ. ಹಂಗೆ ಮಾರ್ನಿಂಗ್ ಎದ್ದು ಕೂಡಲೇನ ಅಲ್ಲೇ ಅಲ್ಲಿ ಅವರೆಕಾಯಿ ಎಲ್ಲ ಆಗಿದ್ದು ಅದನ್ನೆಲ್ಲ ನನಗೆ ಹರಿಯೋದು, ಫ್ರೆಶ್ಶಾಗಿ ಪಲ್ಯ ಮಾಡೋದು ಅಂದ್ರೆ ಭಾಳ ಇಷ್ಟ ಆಕೈತಲ್ಲ. ಹೀಗಾಗಿ ನಾನು ಅವರೆಕಾಯಿ ಎಲ್ಲ ಹರ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಹರಿಯಾತೀನಿ. ನೋಡ್ಬೋದು ಇಲ್ಲೇ ಒಂದೊಂದೇ ಇಷ್ಟು ಸಣ್ಣ ಗಿಡ ಐತಿ ನೋಡಿದ್ರೆ, ಬಟ್ ಎಷ್ಟು ಕೊಂಡ ಕಾಯಾಗಿದ್ದು ಅಲ್ಲೇ. ಅದು ಮೋಸ್ಟ್ಲಿ ಬೀಜ ತೆಗೆದ್ಬಿಟ್ಟು ಕಾ ಪಲ್ಯ ಮಾಡ್ಬೋದು ಇದನ್ನು. ನಾನು ಡೈರೆಕ್ಟಾಗಿನ ಇವು ಸ್ವಲ್ಪ ಎಳಿವಿದ್ವಲ್ಲ, ಹೀಗಾಗಿ ನಾನು ಇವನ್ನ ಹರ್ಕೊಂಡು ಪಲ್ಯ ಮಾಡಿದ್ರೆ ಆಯ್ತು ಅಂತಂದು ಪಲ್ಯ ಮಾಡಕ್ಕೆ ಹರ್ಕೊಳತ್ತೀನಿ ನೋಡ್ಬೋದು ಇಲ್ಲೇ.
ಫ್ರೆಂಡ್ಸ್ ನೋಡ್ರಿಲ್ಲೇ, ಇವತ್ತು ನಾನು ಕೆ ತಲೆಗೆ ಮೆಹಂದಿ ಹಚ್ಕೋಬೇಕಂತ ಮಾಡೀನಿ. ನಾನು ನಿಶಾ ಮೆಹಂದಿಗೆ ಯಾವ ಥರ ಏನೇನೆಲ್ಲ ಹಾಕಿಬಿಟ್ಟು ಹಚ್ಕೋತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಫಸ್ಟ್ ನಾನು ಒಂದು ಬೋಗಾನಿ ತೊಗೊಂಡೀನಿ. ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ನಮಗೆ ಎಷ್ಟು ಪಾಕೆಟ್ ಅಂದ್ರೆ ನಮ್ಮ ಹೇರ್ಸ್ ಎಷ್ಟು ಇರ್ತಾವಲ್ಲ ಅದ್ರ ಮೇಲೆ ಡಿಪೆಂಡ್ ಆಕೈತಿ. ನಾವು ಎಷ್ಟು ಪಾಕೆಟ್ ತೊಗೋತೀವಲ್ಲ ಅಷ್ಟಕ್ಕಾಗುವಷ್ಟು ನೀರು ಹಾಕೋಬೇಕು ನೋಡಿರಿ. ಇವಾಗ ಸ್ವಲ್ಪ ಚಹಾ ಪುಡಿ ಹಾಕೊಳತ್ತೆ ನಾನು, ಒಂದೆರಡು ಸ್ಪೂನ್ ಅಷ್ಟು ಹಾಕೊಳತ್ತೀನಿ ನೋಡ್ಬೋದು ಇಲ್ಲಿ. ಇಷ್ಟು ಚಹಾ ಪುಡಿ ಹಾಕೊಂಡೆ ನಾನು. ಇದು ಫುಲ್ ಇದು ಟೀ ಇರ್ತೈತಲ್ಲ, ಕಪ್ಪ ಕರಿ ಕಲರ್ ಆಗ್ಬೇಕು, ಆ ಥರ ಆಗುವಂಗೆ ಕುದಿಸ್ಕೋಬೇಕು ನಾವು ನೋಡ್ರಿ ಇಲ್ಲಿ.
ಇನ್ನು ಇದಕ್ಕೊಂದು ನಾಲ್ಕು ಲವಂಗ ಹಾಕಿಬಿಟ್ಟು ಕುದಿಸ್ಕೊಂಡ್ರೆ ಕಲರ್ ಇನ್ನೂ ಚೆನ್ನಾಗಿ ಬರ್ತೈತೆ ಮೆಹಂದಿದು.
ಆಮೇಲೆ ನಾ ಇಲ್ಲೇ ಈ ಥರ ರೆಡ್ ಕಲರ್ ಮೆಹಂದಿ ತೊಗೊಂಡೇನೆ ನಾನು. ನಾ ರೆಡ್ ಮೆಹಂದಿ ಇದು ನಿಶಾ ಮೆಹಂದಿನ ಬಳಸ್ತೇನೆ ನಾನು ಯಾವಾಗಲೂ. ಬ್ರೌನ್ ಆಗಲಿ ಮತ್ತು ಯಾವುದು ಬ್ಲ್ಯಾಕ್ ಆಗಲಿ ಬಳಸಂಗಿಲ್ಲ ನಾನು. ಈ ಥರ ತೊಗೊಂಡೆ. ಇದು ಹದಿನೈದು ರೂಪಾಯ್ಗೆ ಒಂದು ಬೀಳ್ತೈತಿ ಇದು. ಈ ಥರ ನಾನು ಎರಡು ಪ್ಯಾಕೆಟ್ ತೊಗೊಂಡಿರ್ತೀನಿ ನೋಡ್ಬೋದಿಲ್ಲ. ಕಟ್ ಮಾಡ್ಕೊಂಡು ಒಂದು ಸಣ್ಣ ಬೌಲಿಗೆ, ಇಲ್ಲ ಅಂತಂದ್ರೆ ನಮಗೆ ಕಲ್ಸಕ್ಕೆ ಯಾವ ಥರ ಒಂದು ಸಫಿಸಿಯೆಂಟ್ ಅನಿಸ್ತೈತಿ ಆ ಥರ ಒಂದು ಪಾತ್ರೆಗೆ ಹಾಕ್ಕೊಳತ್ತೇನೆ ನಾನು. ನೋಡ್ರಿ ಇಲ್ಲಿ ಅವಾಗ ನಾ ಇದನ್ನು ಟೀ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿಬಿಟ್ಟು ಇದಕ್ಕೆ ನೀಟಂಗೆ ಕಲಸ್ಕೋಬೇಕು. ನಮ್ಗೆ ಯಾವ ಥರ ಬೇಕು ಆ ಥರ ಕಲಸ್ಕೋಬೋದು ನಾವು, ನಡೀತೈತಿ ನೋಡ್ರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿಲ್ಲ, ಈ ಥರ ಕಲಸ್ಕೊಂಡೇನಿ ನಾನು. ಇದೆಲ್ಲ ಗಂಟು ಏನಮ್ಮ ಇದು ಇದ್ರೊಳಗೆ ಸ್ವಲ್ಪ ಗಂಟೆಲ್ಲ ಇದ್ರೂ ಆಮೇಲೆ ನೆನಿತೈತಿ. ಒನ್ ಅವರ್ ಟೂ ಅವರ್ ಇಲ್ಲ ಅಂತಂದ್ರೆ five four hour five hour ಬಿಟ್ಟಾದ್ರೂ ಹಚ್ಕೋಬೋದು ನಾವು, ನಡಿತೈತಿ. ಯಾವಾಗ ಬೇಕಾದರೂ ಹಚ್ಕೋಬೋದು. ಬೇಕಾದ್ರೆ ಹಿಂದಿನ ದಿನ ಕಲಿಸಿಟ್ಟು ನೆಕ್ಸ್ಟ್ ಡೇನು ಹಚ್ಕೋಬೋದು, ನಡಿತೈತಿ. ನಾವು ಎಷ್ಟು ಲೇಟ್ ಮಾಡಿ ಹಚ್ಕೋತೀವೋ ಅಷ್ಟು ಚೆನ್ನಾಗಿ ಹತ್ತೈತಿ ಮೆಹಂದಿ ನೋಡ್ರಿ ಇಲ್ಲಿ. ಈ ಥರ ಕಲಿಸ್ಬಿಟ್ಟು ಈಗ ಒಂದು ಎರಡು ಅವರ್ ತೋ ಒನ್ ಅವರ್ ಇಡ್ತೇನೆ ನಾನು ಇದನ್ನು ನೆನೆಯಾಕಂತಂದು. ಇನ್ನು ಸ್ವಲ್ಪ ಮೆಹಂದಿ ಅದೆಲ್ಲ ನೆನೆಯುವಷ್ಟ್ರೊಳಗೆ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ ನಾನು. ಇದೇ ಈಗ ನಾನು ಅವ್ರಿಕಾಯಿ ಎಲ್ಲ ಹರ್ಕೊಂಬಂದ್ನಲ್ಲ ನಮ್ಮ ಗಿಡದೊಳಗೆ, ಇಷ್ಟು ಅವ್ರಿಕಾಯಿ ಆಗಿದ್ದು ನೋಡ್ಬೋದು ಇಲ್ಲಿ. ಇದರಿಂದನೇ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ ನಾನು. ಅದು ಅಷ್ಟು ಅದನ್ನು ನೆನಿತೈತಿ. ಒಂದ್ರೊಳಗೂ ಒಂದು ಹುಳ ಆಗಿಲ್ಲ ನೋಡ್ಬೋದು ಇಲ್ಲಿ, ಎಷ್ಟು ಚಲೋ ಅದಾವ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸ್ವಲ್ಪ ಹೊತ್ತು ಮೆಹಂದಿ ಎಲ್ಲ ಹಚ್ಕೊಂಡಿದ್ದೆ ಅಲ್ಲ ನಾನು, ಹಚ್ಕೊಂಡ್ಬಿಟ್ಟು ರೆಸ್ಟ್ ಮಾಡಿ ಮತ್ತು ಸ್ನಾನ ಎಲ್ಲ ಮಾಡ್ಕೊಂಡೆ ನಾನು. ಇವಾಗ ಸ್ವಲ್ಪ ಖುಷಿನ ಕರ್ಕೊಂಡು ನಮ್ಮ ತಂಗಿನ ಹೊರಗೆ ಹೋಗಿದ್ದಾಳೆ, ಹೀಗಾಗಿ ವೀಡಿಯೋ ಮಾಡೋಕ್ಕೆ ನನಗೆ ಅನುಕೂಲ ಆತ. ಇಲ್ಲ ಅಂತಂದಿದ್ರೆ ಖುಷಿ ಫುಲ್ ಗಲಾಟೆ ಮಾಡ್ತಿರ್ತಾಳಲ್ಲ, ಹೀಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಂಗಿಲ್ಲ. ನೋಡ್ರಿ ಇಲ್ಲಿ ಬೆಳಗ್ಗೆ ಸಿಕ್ಕಾಪಟ್ಟೆ ಡ್ರೆಸ್ ಎಲ್ಲ ಇದ್ದು, ಈ ಕಡೆ ಇದೆಲ್ಲ ಮನೆ ಬಿದ್ದೈತೆ ನೋಡ್ಬೋದು. ಇಲ್ಲಿ ಫುಲ್ ಮನೆ ಬಿದ್ದೈತಿ. ಆ ಕಡೆದೆಲ್ಲ ನಮ್ಮ ಚಿಕ್ಕಿ ಅದಾರಲ್ಲ ಅವ್ರ ರಿಲೇಟಿವ್ಸದ ಮನೆ ಎಲ್ಲ ಬಿದ್ದಿದ್ದಾವೆ ಆ ಕಡೆ. ಈ ಕಡೆಂದು ಮನೆ ಬಿದ್ದೈತಿ. ನಡುವಷ್ಟು ನಮ್ಮ ಚಿಕ್ಕಿಗಳು ಮನೆ ಹಾಕಿಸ್ಕೊಂಡಾರೆ. ಸಣ್ಣ ಮನೆ ಇದೆ ಹೇಳ್ಬೇಕಂತಂದ್ರೆ. ಫ್ರೆಂಡ್ಸ್, ಇವಾಗ ನಾವು ನಿನ್ನೆ ನಮ್ಮ ಚಿಕ್ಕಿ ಅದು ನನಗೆ ಮತ್ತು ಪಾಪುಗೆ ಖುಷಿಗೆ ಎಲ್ಲ ಡ್ರೆಸ್ ಎಲ್ಲ ಕೊಡಿಸಿದ್ರೆ ಆ ಡ್ರೆಸ್ ಹೆಂಗೆ ಅದಾವ ಅನ್ನೋದನ್ನು ನಿಮ್ಮ ಜೊತೆ ತೋರಿಸ್ತೇನೆ ನಾನು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡೇನಿ. ಬರ್ರಿ, ಯಾವ ಥರ ಅದಾವ ಡ್ರೆಸ್ ಅನ್ನೋದನ್ನು ತೋರಿಸ್ತೇನೆ ನಾನು. ಬಟ್ ಅವರು ಇದ್ದಿದ್ರೆ ಚಲೋ ಇರ್ತಿತ್ತು, ನೋಡೋಣ ತಡೀರಿ. ಅವ್ರು ಬಂದರು ಏನೋ ಬಂದುಬಿಟ್ರೆ ಅವ್ರು ವೀಡಿಯೋ ಮಾಡ್ತಾರೆ, ನಾನು ನಿಮಗೆ ತೋರಿಸ್ಬೋದು. ಬಂದಿಲ್ಲ, ಮೋಸ್ಟ್ಲಿ ಡೇ ಅವ್ರದ್ದು ಲೇಟ್ ಆಗ್ತಿರ್ಬೋದು ಅನ್ನಿಸ್ತೈತಿ. ಬರ್ರಿ, ನಾ ಯಾವ ಥರ ಬಟ್ಟೆ ಖುಷಿಗೆ ಈ ಸರಿ ಯಾವ ಥರ ಬಟ್ಟೆ ತೊಗೊಂಡೇನಿ ಮತ್ತು ನಾನು ಸೀರೆ ತೊಗೊಂಡೇನೋ ಏನು ಡ್ರೆಸ್ ತೊಗೊಂಡೇನೋ ಅನ್ನೋದನ್ನು ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವನು ಒಂದು ಒಂದಿಷ್ಟು ಸ್ಯಾರೀಸ್ ಎಲ್ಲ ಬೇರೆದವ್ರಿಗೆ ಕೊಡ್ಬೇಕಂತಂದು ತೊಗೊಂಬಂದೇವಿ ನಾವು. ಈ ಥರ ಸಿಂಪಲ್ ಆಗಿರುವಂಥ ಸ್ಯಾರಿ ಇದಾವೆ. ಬಟ್ ಬೇರೆದವ್ರು ಹಿಂಗೆ ಯಾರಾದರೂ ರಿಲೇ ರಿಲೇಷನ್ಸ್ ಮನೆಗೆ ಏನಾದರೂ ಜಾತ್ರೆಗೆ ಬಂದ್ರಂದ್ರೆ ಅವ್ರಿಗೆ ಕೊಡ್ಬೇಕಂತಂದು ಚಿಕ್ಕಿ ತರಿಸ್ಕೊಂಡು ಇಟ್ಕೊಂಡಾರ ಇವನು. ಇದು ಸೇಮ್ ಐತಿ, ಬಟ್ ಕಲರ್ ಚೇಂಜ್ ಐತಿ ನೋಡ್ಬೋದು ಇಲ್ಲಿ. ಇನ್ನು ನೆಕ್ಸ್ಟ್ ಒಂದಿಷ್ಟು ಈ ಡಿಸೈನ್ ಒಳಗದಾವ ಸ್ಯಾರಿ ನೋಡ್ಬೋದು ಇಲ್ಲಿ. ಈ ಥರ ಡಿಸೈನ್ ಅದಾವ ಇವು. ಇದು ಇದು ಈ ಥರ ಐತಿ ನೋಡ್ಬೋದಿಲ್ಲ. ಇದು ಸಣ್ಣದಾಗಿ ಈ ಥರ ಲೇಸ್ ಬಂದೈತಿ ಸ್ವಲ್ಪ, ಅದ್ರೊಳಗೆ ಸ್ವಲ್ಪ ಇದು ಕಾಸ್ಟ್ಲಿದು ಐತಂತ ಅನಿಸ್ತೈತಿ. ಹ್ಞೂ ಇದು ಈ ಥರ ಐತೆ ನೋಡ್ಬೋದಿಲ್ಲ. ಫ್ರೆಂಡ್ಸ್, ಅವಾಗಲೇ ತೋರಿಸಿದ್ನಲ್ಲ, ಇದು ಅದೇ ಥರನ ಐತಿ. ಇದು ಅವು ಒಂದು ಡಿಸೈನ್ ಒಳಗೆ ಎರಡು ಸಾರಿ ತೊಗೊಂಡ್ವಿ, ಇನ್ನೊಂದು ಡಿಸೈನ್ ಒಳಗೆ ಈ ಥರ ಎರಡು ಸಾರಿ ತೊಗೊಂಡಿವಿ ನಾವು ಬೇರೆದವ್ರಿಗೆ ಕೊಡಾಕಂದ್ಬಿಟ್ಟು.
ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಯೆಲ್ಲೋ ಕಲರ್ ಮತ್ತು ರೆಡ್ ಮಿಕ್ಸ್ ಇದ್ದಿದ್ದು ಒಂದು ಸಾ ಎರಡು ಸಾರಿ ತೊಗೊಂಡಿವಿ ನಾವು. ಬಟ್ ಇವು ಈ ಊರೊಳಗೆ ಆಲ್ಮೋಸ್ಟ್ ಎಲ್ಲರೂ ಇಂಥ ಸಾರಿ ತೊಗೊಂಡಾರ. ಯಾಕಂತಂದ್ರೆ ಕುಂಕೊಡ ಏನೋ ಹೊರೋದು ಅಂತಂದು ಇಲ್ಲಿ ಫಂಕ್ಷನ್ ಇದು ದೇವ್ರದ್ದೆಲ್ಲ ಫಸ್ಟ್ ದೇವ್ರ ತರಬೇಕಾದ್ರೆ ಕುಂಕೊಡ ಎಲ್ಲ ಹೊರ್ತಿರ್ತಾರೆ, ಹೊತ್ಬಿಟ್ಟು ತೊಗೊಂಬರ್ತಿರ್ತಾರಲ್ಲ, ಅವರೆಲ್ಲರೂ ಸೇಮ್ ಕಲರ ಉಟ್ಕೋಬೇಕಂತಂದ್ಬಿಟ್ಟು ಈ ಥರ ಸಾರಿ ತರಿಸ್ಕೊಂಡಾರ ನೋಡ್ಬೋದು ಇಲ್ಲೇ. ಇದು ಮೋಸ್ಟ್ಲಿ ನಾ ಇಲ್ಲ ನಮ್ಮ ಚಿಕ್ಕಿ ಮಗಳ ಯಾರಾದರೂ ಉಟ್ಕೋತೀವಿ, ಉಟ್ಕೊಂಡಾಗ ನಾ ತೋರಿಸ್ತೇನೆ ಇದನ್ನು ಹೆಂಗೈತೆ ಅನ್ನೋದನ್ನು ನೋಡ್ಬೋದು. ಈ ಥರ ಐತಿದು. ಇವನ್ನ ಬಿಚ್ಚಿದ್ರೆ ಮತ್ತೆ ಬೇರೆದವ್ರಿಗೆ ಕೊಡೋಕ್ಕೆಲ್ಲ ಸ ಚಲೋ ಅನ್ಸಂಗಿಲ್ಲ, ಆ ಥರ ಎಲ್ಲ ನಮಗೆ ಪ್ಯಾಕಿಂಗ್ ಮಾಡೋಕೆ ಬರೋಂಗಿಲ್ಲ. ಹೀಗಾಗಿ ನಾನು ಬಿಚ್ಚಿ ತೋರ್ಸತ್ತಿಲ್ಲ. ನಂದು ಮತ್ತು ಖುಷಿದ ಮತ್ತು ನಮ್ಮೇನು ಡ್ರೆಸ್ ಅದಾವಲ್ಲ ಅವನ್ನೆಲ್ಲ ಬಿಚ್ಚಿ ತೋರಿಸ್ತೇನೆ ನಾನು. ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಇದು ನಮ್ಮ ಚಿಕ್ಕಿ ಮಗಳಿಗಿದೆ, ಸಣ್ಣ ಸುಪ್ಪಿಗೆ ನೋಡ್ಬೋದಿಲ್ಲ. ಸುಪ್ರೀತಾನ್ ಡ್ರೆಸ್ ಇದು ಈ ಥರ ಐತಿ. ಬಟ್ ಆಕೆ ಹಾಕೊಂಡಾಗ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ಆಕಿದು ಕೂಡ ವೀಡಿಯೋ ಮಾಡಿ ಹಾಂ ವೀಡಿಯೋ ಮಾಡ್ತೇನೆ ನಾನು. ಆಕಿನೂ ಹಾಕೋತಾಳಲ್ಲ ಜಾತ್ರೆಗೆ, ಹೆಂಗೂ ಹಾಕೋತಾಳೆ, ಅವಾಗ ವೀಡಿಯೋ ಮಾಡ್ತೇನೆ. ಇದಕ್ಕೆ ಇನ್ನೊಂದು ನೋಡ್ಬೋದಿಲ್ಲ, ಈ ಥರ ಬ್ಯಾಗ್ ಬಂದೈತಿ. ಖುಷಿ ಬಂದ್ಲು ಹೊರಗೆ ನೋಡ್ರಿ. ಈ ಥರ ಬಲೂನ್ ಪ್ಯಾಂಟ್ ಹಾಕೊಂಡಾಗ ಮಸ್ತ್ ಕಾಣಿಸ್ತೈತಿ. ಬಟ್ ದೊಡ್ಡ ಸೈಜದು ಏನಿರಲಿಲ್ಲ. ಈಕಿ ನಮ್ಮ ಇನ್ನೊಬ್ಬಾಕಿ ನಮ್ದು ದೊಡ್ಡ ತಂಗಿಗೆ ತೊಗೋಬೇಕಂತಂದ್ರೆ ಆಕಿ ಸೈಜ್ ಇರಲಿಲ್ಲ, ಹೀಗಾಗಿ ಈಕಿಗೆ ಅಷ್ಟು ತೊಗೊಂಡೇವೆ ನಾವು. ಇನ್ನು ನೆಕ್ಸ್ಟ್ ಖುಷಿ ಡ್ರೆಸ್ ಹೆಂಗೈತೆ ಅನ್ನೋದು ತೋರಿಸ್ತೇನೆ ನೋಡ್ರಿ ಇಲ್ಲಿ. ಸ್ವೀಟ್ ಬಬ್ಲಿ. ಆಕೆಗೆ ನಮ್ಮ ಮನೆ ಕಡೆ ಯಾರು ಡ್ರೆಸ್ ಕೊಡ್ಸಿದ್ರು ಸ್ವಲ್ಪ ಕಾಸ್ಟ್ಲಿದಾಗ ಕೊಡಿಸ್ತಾರೆ. ಯಾರು ಆಕೆ ಡ್ರೆಸ್ ಕೊಡ್ಸಾಕಂತೂ ಯಾರು ಶಾಣತನ ಮಾಡಂಗಿಲ್ಲ. ಆಕೆ ಫಸ್ಟ್ ಮ ನಮ್ಮ ಮನೆಯೊಳಗೆ ಫಸ್ಟ್ ಮೊಮ್ಮಗಳ ಮತ್ತು ಎಲ್ರಿಗೂ ಆಕಿ ಆಕಿ ಮ್ಯಾಗ ಭಾಳ ಪ್ರೀತಿ. ಹೀಗಾಗಿ ಹೊರಗಿನವರ ಆಗಲಿ ನಮಗೆ ಆಕಿಗೆ ಬಟ್ ನಾ ಯಾವ್ದು ಡ್ರೆಸ್ ಹಿಡಿತೀನಲ್ಲ ಅದನ್ನು ಕೊಡಿಸ್ತಾರೆ, ಯಾರು ಇಲ್ಲ ಅಂತ ಅನ್ನಂಗಿಲ್ಲ. ಆಕೆಗೆ ಎಷ್ಟು ರೊಕ್ಕ ಬೇಕಾದರೂ ಖರ್ಚು ಮಾಡಿ ಎಲ್ಲ ಕೊಡಿಸ್ತಾರೆ. ನಮ್ಮ ಮನೆಯೊಳಗಂತೂ ಭಾಳ ಪ್ರೀತಿ ಆಕಿ ಮ್ಯಾಗ. ನಮ್ಮ ಇಲ್ಲಿ ನಮ್ಮ ಮನೆಯೊಳಗೂ ಆಕೆ ಫಸ್ಟ್, ಮತ್ತು ಅಲ್ಲಿ ನಮ್ಮ ಹಸ್ಬೆಂಡ್ ಮನೆಯೊಳಗೂ ಆಕೆ ಫಸ್ಟ್. ಹೀಗಾಗಿ ನೋಡ್ರಿ ಇಲ್ಲಿ ಈ ಥರ ಮಿಡಿ ಬಂದೈತಿ ಇದು. ಇಲ್ಲಿ ಸ್ಮಾಲ್ ಸ್ಮಾಲ್ ಈ ಥರ ಪಿಂಕ್ ಪಿಂಕ್ ಹೂವು ಬಂದಾವ ಇಲ್ಲಿ ನೋಡ್ಬೋದು ಇಲ್ಲಿ. ಬಟ್ ಬಟ್ಟೆ ಮಾತ್ರ ಫುಲ್ ಹೆವಿ ಐತಿ, ಚಲೋ ಐತಿ ಇದು.
ಇದು ಟಾಪ್ ಈ ಥರ ಫುಲ್ ಸ್ಲೀವ್ಸ್ ಅದಾವೆ, ತ್ರೀ ಫೋರ್ತ್ ಸ್ಲೀವ್ಸ್ ಅದಾವೆ ಇದಕ್ಕೆ ನೋಡ್ರಿ. ಇಲ್ಲಿ ಹಾಕೊಂಡಾಗ ಆಕೆಗೆ ಆಲ್ಮೋಸ್ಟ್ ಎಲ್ಲ ಡ್ರೆಸ್ನು ಚೆನ್ನಾಗೇ ಕಾಣಿಸ್ತವೆ. ಹಿಂಗಾಗಿ ನೋಡ್ಬೋದಿಲ್ಲ, ಈ ಥರ ಕಾಣಿಸ್ತೈತಿ ಇದು ಹಾಕೊಂಡಾಗ. ಸಿಕ್ಕಾಪಟ್ಟೆ ಡ್ರೆಸ್ ನೋಡಿದ್ವಿ ನಾವು, ಬಟ್ ನಂಗೇನೋ ಒಂಚೂರು ಇದು ಇಷ್ಟ ಆತ. ಇದ್ರೊಳಗೆ ಕಲರ್ ಬೇರೆ ಇತ್ತು, ಬಟ್ ಬೇಬಿ ಪಿಂಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ತಂಗಿ ಇಷ್ಟಪಟ್ಟು ತೊಗೊಂಡ್ಲೆ. ಆಕೆ ಚಾಯ್ಸ್ ಆಕೆ ಕೊಡ್ಸಾತಾಳಲ್ಲ, ಹಿಂಗಾಗಿ ಇರಲಿ ಬಿಡು ಅಂದ್ಬಿಟ್ಟು ಇದು ಡಿಸೈನ್ ಚಲೋ ಐತೆ ಅಂದ್ಬಿಟ್ಟು ಇದನ್ನ ತೊಗೊಂಡೆ ನಾನು. ನಮ್ಮ ಹಸ್ಬೆಂಡಿಗೂ ಇನ್ನೂ ಇದನ್ನ ಡ್ರೆಸ್ ಫೋಟೋ ಹೊಡೆದು ಕಳ್ಸೇನೇ ಇಲ್ಲ ನಾನು. ಆಮೇಲೆ ಒಂದು ಫೋಟೋ ಹೊಡೆದು ಕಳಿಸ್ತೇನೆ ನಾ ಈ ಡ್ರೆಸ್. ಇನ್ನು ನೆಕ್ಸ್ಟ್ ನನ್ನ ಸಾರಿ ತೋರಿಸ್ತೇನೆ. ಇದು ನಿನ್ನೆ ನಮ್ಮ ಚಿಕ್ಕಿಗೆ ತೋರಿಸ್ಬೇಕಾದ್ರೆ ಎಲ್ಲ ಉಚ್ಚಿದ್ದೆ ನಾನು, ಹಿಂಗಾಗಿ ಪೂರ್ತಿಯಾಗಿ ಬಿಚ್ಚಿ ನೋಡ್ಬೇಕಂದ್ರೆ ಬಿಚ್ಚಾಕ ಆಗಿಲ್ಲ ನನಗೆ. ಇವತ್ತು ಬರೀ ಟೈಮ ಸಿಕ್ಕಿಲ್ಲ, ಬರೀ ಖುಷಿ ಗದ್ದಲ ಅದು ಇದು ಅದನ್ನ ನೋಡ್ಕೊತ ಕುಂತ್ಬಿಟ್ಟಿದ್ವಿ ನಾನು ನಮ್ಮ ಚಿಕ್ಕಿ ಮಗಳು. ಮತ್ತು ನಮ್ಮ ಚಿಕ್ಕಿನೂ ಸ್ವಲ್ಪ ಇವತ್ತು ಹೊಲಕ್ಕದು ಕೆಲಸ ಮಾಡೋಕ್ಕದು ಹೋಗಿದ್ರು, ಹಿಂಗಾಗಿ ನಾನು ಇದನ್ನು ಯಾರಿಗೆ ಬಿಚ್ಚೇನೇ ಇಲ್ಲ, ಯಾರಿಗೂ ತೋರ್ಸೋಕೆ ಹೋಗಿಲ್ಲ, ಹಂಗೆ ಎತ್ತಿಟ್ಬಿಟ್ಟೇನೋ ನೋಡ್ರಿ. ಮೋಸ್ಟ್ಲಿ ಇದು ಮೋಸ್ಟ್ಲಿ ಇದು ಬ್ಲೌಸ್ ಆಗಿರ್ಬೋದು ಅನ್ನಿಸ್ತೈತಿ. ಬ್ಲೌಸ್ ಇಷ್ಟು ಕೊಟ್ಟಿದ್ದಾರೆ. ಕಾಲ್ ಬಂದಿತ್ತು, ಅದಕ್ಕೆ ಫೋನ್ ಕಟ್ ಆಯ್ತು. ನೋಡ್ಬೋದು ಇಲ್ಲಿ ಬ್ಲೌಸ್ ಈ ಥರ ಇದನ್ನು ಬಾರ್ಡ್ರ್ ಕೊಟ್ಟಿದ್ದಾರೆ. ಇದಕ್ಕೆ ಸ್ಲೀವ್ಸಿಗೆ ಹಚ್ಚಕ್ಕೆ ಅಂದ್ಬಿಟ್ಟು ಈ ಥರ ಬಾರ್ಡ್ರ್ ಕೊಟ್ಟಾರ. ಫ್ರೆಂಡ್ಸ್, ಇದು ಹೆಂಗೆ ಗೊತ್ತಾ, ಉಟ್ಕೊಂಡಾಗ ಹೆಂಗೈತೆ ಅನ್ನೋದು ಇದ್ರ ಲುಕ್ ಗೊತ್ತಾಗ್ತೈತಿ. ಇಲ್ಲಿ ಹಿಂಗೆ ತೋರಿಸಿದ್ರೆ ಗೊತ್ತಾಗಂಗಿಲ್ಲ ಮೋಸ್ಟ್ಲಿ. ನೋಡ್ರಿ
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ಯಾರಿಗೆಲ್ಲ ವೀಡಿಯೋ ಇಷ್ಟ ಆತ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಮತ್ತು ಹಂಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರೋ ವೀಡಿಯೋ ನೋಡಿರಿ. ಯಾಕಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ನಾ ಯಾವ್ದಾರ ಹೊಸ ವೀಡಿಯೋ ಹಾಕಿದ್ನಂದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರ್ತೈತಿ, ಆಮೇಲೆ ನನ್ನ ವೀಡಿಯೋ ನೋಡೋಕೆ ಅನುಕೂಲ ಆಗ್ತೈತಿ.
ಈ ಥರ ಐತಿ.
ನೋಡಿರಿ, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ರಿಗೂ ಒಂದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.